ತಮ್ಮೆಲ್ಲರಿಗೂ ಬಸವ ಪಂಚಮಿಯ ಹಾರ್ದಿಕ ಶುಭಾಶಯಗಳು.
ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ. ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ. ಕರುಣ ಹೃದಯ ತ್ಯಾಗಮಯ ಶರಣಲೋಲ ರಕ್ಷ ಮಾಂ. ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ. ದೇವಸುತ ಕಾರಣಿಕ ಪ್ರಣವ ರೂಪಿನ್ ಪಾಹಿ ಮಾಂ. ದೇವಸುತ ಕಾರಣಿಕ ಪ್ರಣವ ರೂಪಿನ್ ಪಾಹಿ ಮಾಂ. ಭಾವಜಹರ ಭವದೂರಕ ಶಕ್ತಿಯುಕ್ತ ರಕ್ಷ ಮಾಂ. ಭ್ರಾಂತಿರಹಿತ ಭಕ್ತಿ ಸಹಿತ ಶರಣ ಪ್ರೀತ ಪಾಹಿ ಮಾಂ. ಸ್ಫೂರ್ತಿದಾತ ಕೀರ್ತಿ ಭರಿತ ಜ್ಞಾನ ಮೂರ್ತ ರಕ್ಷ ಮಾಂ. ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ. ಕರುಣ ಹೃದಯ ತ್ಯಾಗಮಯ ಶರಣಲೋಲ ರಕ್ಷ ಮಾಂ. ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ. ಅಭಯಹಸ್ತ ಶುಭದಾಯಕ ಮಂತ್ರ ಪುರುಷ ಪಾಹಿ ಮಾಂ. ಸುಭಗ ಗಾತ್ರ ಪರಮ ತೃಪ್ತ ಶಾಂತ ಮೂರ್ತೆ ರಕ್ಷ ಮಾಂ. ನಿರ್ಮಲಾಂಗ ಕರ್ಮರಹಿತ ಯೋಗಿ ರಾಜ ಪಾಹಿ ಮಾಂ. ಸೌಮ್ಯಲಾಸ್ಯ ವದನ ಸಹಿತ ನಮ್ರ ಮೂರ್ತೆ ರಕ್ಷ ಮಾಂ. ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ. ಕರುಣ ಹೃದಯ ತ್ಯಾಗಮಯ ಶರಣಲೋಲ ರಕ್ಷ ಮಾಂ. ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ. ಸೌಮ್ಯವಾದಿನ್ ಕ್ರಾಂತಿ ನಿತೆ ದಲಿತ ಪ್ರೀತ ಪಾಹಿ ಮಾಂ. ಧೀಮನ್ಮತೆ ಸತ್ಯ ಜ್ಯೋತಿ ತತ್ವನಿಷ್ಠ ರಕ್ಷ ಮಾಂ. ಕರ್ಮ ಹರಣ ಚರಣಯುಕ್ತ ಶಿವನಯನ ಹೆ ಪಾಹಿ ಮಾಂ. ಸಚ್ಚಿದಾನಂದ ಸುತ ಬಸವ ಗುರೋ ರಕ್ಷ ಮಾಂ. ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ. ಕರುಣ ಹೃದಯ ತ್ಯಾಗಮಯ ಶರಣಲೋಲ ರಕ್ಷ ಮಾಂ. ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ. ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ. ಜಯತು ಜಯತು ಬಸವ ಗುರು ಭಕ್ತ ಬಂಧು ಪಾಹಿ ಮಾಂ.
ದ್ವಾದಶ ಸ್ತೋತ್ರ ಮಾಲಿಕೆ ಬಸವಣ್ಣನವರ ಬಗ್ಗೆ ಶೂನ್ಯ ಪೀಠಾಧೀಶ ಅಲ್ಲಮ ಪ್ರಭುಗಳು ಹಾಗೂ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರು ಏನು ಹೇಳಿದ್ದಾರೆ ಅಂತ ಕೇಳೋಣ. ಅವರ ಒಂದಿಷ್ಟು ವಚನಗಳು ನಿಮ್ಮ ಮುಂದೆ. ಕಾರಣಿಕ ಪುರುಷ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರೆ ಬಸವಣ್ಣನವರಿಗೆ. ನೋಡಿ, ಈ ರೀತಿಯಾಗಿ ಹೇಳ್ತಾರೆ ವಚನದಲ್ಲಿ: ಮರ್ತ್ಯ ಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು, ಮರ್ತ್ಯ ಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನಯ್ಯ ಬಸವಣ್ಣನ.
ಆ ಬಸವಣ್ಣ ಬಂದು ಕಲ್ಯಾಣವೆಂಬ ಶಿವಪುರವ ಕೈಲಾಸವ ಮಾಡಿ ರುದ್ರಗಣ ಪ್ರಥಮ ಗಣಗಳೆಲ್ಲರ ಹಿಡಿತಂದು ಅಸಂಖ್ಯಾತರೆಂಬ ಹೆಸರಿಟ್ಟು ಕರೆದು ಭಕ್ತಿಯ ಕುಳಸ್ಥಳವ ಶ್ರುತದೃಷ್ಟ ಪವಾಡದಿಂದ ಮೆರೆದು ತೋರಿ ಜಗವರಿಯಲು ಶಿವಾಚಾರದ ಧ್ವಜವನೆತ್ತಿಸಿ ಮರ್ತ್ಯಲೋಕ ಶಿವಲೋಕ ಬೆರಡಕ್ಕೆ ನಿಚ್ಚಣಿಕೆಯಾದನು. ಆ ಶಿವಶರಣನ ಮನೆಯೊಳಗಿಪ್ಪ ಶಿವಗಣಗಳ ತಿಂತಣಿಯ ಕಂಡು ಎನ್ನ ಮನ ಉಬ್ಬಿ ಕೊಬ್ಬಿ ಓಲಾಡುತ್ತಿದ್ದೆನಯ್ಯ. ನಮ್ಮ ಗುಹೇಶ್ವರನ ಶರಣ ಸಂಗನ ಬಸವಣ್ಣನ ದಾಸೋಹದ ಘನವನೇನೆಂದೆನಬಹುದು ನೋಡ ಸಿದ್ದರಾಮಯ್ಯ, ನೋಡ ಸಿದ್ದರಾಮಯ್ಯ. ಎಷ್ಟು ಅದ್ಭುತವಾಗಿದೆ ಶರಣರೇ ಇದರ ಒಂದು ಅರ್ಥ. ಹಾಗೆ ಮಂತ್ರಪುರುಷ ಬಸವಣ್ಣನವರ ಬಗ್ಗೆ ಚಿನ್ಮಯ ಜ್ಞಾನಿ ಚನ್ನ ಬಸವಣ್ಣನವರು ಒಂದು ವಚನದಲ್ಲಿ ಹೀಗೆ ಹೇಳ್ತಾರೆ. ಬಸವ ಎಂಬ ಮೂರಕ್ಷರ ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡಡೆ ಅಭೇದ್ಯ ಭೇದ್ಯವಾಯಿತು, ಅಸಾಧ್ಯ ಅಸಾಧ್ಯವಾಯಿತು. ಇಂದು ಬಸವಣ್ಣನಿಂದ ಲೋಕ ಲೌಕಿಕದ ಕುಭಾಷೆಯ ಕಳೆದು ಲೋಕಾಚರಣೆಯನತಿಗಳೆದು ಭಕ್ತಿ ಬರವಪ್ಪುದು ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ. ಚನ್ನ ಸಂಗ ನಿಮ್ಮಲ್ಲಿ ಬಯಸಿ ಬೇಡುವಡೆ ಬಸವಂತನಪ್ಪ ನಿಧಾನ ದೊರಕಿತ್ತೆನಗೆ. ಚನ್ನ ಸಂಗ ನಿಮ್ಮಲ್ಲಿ ಬಯಸಿ ಬೇಡುವಡೆ ಬಸವನಂತಪ್ಪ ಪರುಷ ದೊರಕಿತ್ತೆನಗೆ. ಚನ್ನ ಸಂಗ ನಿಮ್ಮಲ್ಲಿ ಬಯಸಿ ಬೇಡುವಡೆ ಬಸವನಂತಪ್ಪ ಕಾಮಧೇನು ದೊರಕಿತ್ತೆನಗೆ. ಚನ್ನ ಸಂಗ ನಿಮ್ಮಲ್ಲಿ ಬಯಸಿ ಬೇಡುವಡೆ ಬಸವನಂತಪ್ಪ ಸುರತರು ದೊರಕಿತ್ತೆನಗೆ. ಚನ್ನ ಸಂಗ ನಿಮ್ಮಲ್ಲಿ ಬಯಸಿ ಬೇಡುವಡೆ ತ್ರಿವಿಧ ತ್ರಿವಿಧದ ಮೊದಲನೆಯ ತೋರಿದ ಬಸವಣ್ಣ ನೆನಗೆ. ಚನ್ನ ಸಂಗ ನಿಮ್ಮಲ್ಲಿ ಬಯಸಿ ಬೇಡುವಡೆ ಬಸವಣ್ಣನಿಂದ ನೀವಾದಿರಾಗಿ ಕೂಡಲ ಚನ್ನ ಸಂಗಯ್ಯನಲ್ಲಿ ಪ್ರಸಾದಿಯ ಪ್ರಸಾದಿಯಾದೆನು, ಪ್ರಸಾದಿಯ ಪ್ರಸಾದಿಯಾದೆನು. ಬಸವೇಶನೇ ಬಸವರಾಜನೇ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ಪ್ರಮದಾತಿ ದೇವ ರಕ್ಷಿಸು ಬಸವ ಬಸವ. ಹಾಗೆ ಚನ್ನ ಬಸವಣ್ಣನವರು ಹೇಳ್ತಾರೆ ಬಸವಣ್ಣನೇ ಸರ್ವಸ್ವ ಅನ್ನೋದ್ರ ಬಗ್ಗೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಹಾಗೆ ಸಿದ್ದರಾಮೇಶ್ವರರು ಹೇಳ್ತಾರೆ ಅವರ ಒಂದು ವಚನದಲ್ಲಿ, ಕರುಣಿ ಬಸವ ಕಾಲಹರ ಬಸವ ಕರ್ಮಹರ ಬಸವ ನಿರ್ಮಳ ಬಸವ ಶಿವಜ್ಞಾನಿ ಬಸವ ನಿಮ್ಮ ಧರ್ಮವಯ್ಯ. ಈ ಭಕ್ತಿಯ ಪಥವು ಕರುಣಿ ಕಪಿಲ ಸಿದ್ಧ ಮಲ್ಲಿನಾಥಯ್ಯ, ನಿಮಗೂ ಎನಗೂ ಬಸವಣ್ಣನ ಧರ್ಮವಯ್ಯ, ನಿಮಗೂ ಎನಗೂ ಬಸವಣ್ಣನ ಧರ್ಮವಯ್ಯ. ಇದೇ ರೀತಿ ವಚನಗಳನ್ನ ಹೇಳ್ತಾ ಹೋದ್ರೆ ಸುಮಾರಷ್ಟಿದೆ, ಬಹಳಷ್ಟಿದೆ. ಪ್ರತಿದಿನ ನೀವೆಲ್ಲರೂ ಅದನ್ನ ಕೇಳ್ತಾ ಇದ್ದೀರಾ ಅಂತ ಭಾವಿಸ್ತೇನೆ. ತಮ್ಮೆಲ್ಲರಿಗೂ ಬಸವ ಪಂಚಮಿಯ ಹಾರ್ದಿಕ ಶುಭಾಶಯಗಳು.